ಪ್ರಕೃತಿಯ ಮಧ್ಯೆ ಒಂದು ಸುಂದರವಾದ ಮನೆ ಮನೆಯ ವಿನ್ಯಾಸ ಸುತ್ತಲಿರುವ ಗಾರ್ಡನ್ನಿಂದ ಇನ್ನೂ ಆಕರ್ಷಕವಾಗಿ ಕಾಣುತ್ತಿತ್ತು ಮನೆಯನ್ನು ಹೂವಿನಿಂದ ಅಲಂಕಾರ ಮಾಡಲಾಗಿತ್ತು ಮನೆಯ ತುಂಬ ಸಡಗರ ತುಂಬಿತ್ತು ಆ ಮನೆಗೆ ಪುಟ್ಟ ಮಗುವಿನ ಆಗಮನದಿಂದ ಮನೆಯ ಸಂತೋಷ ಮರಳಿ ಬಂದಿತ್ತು ಅಲ್ಲಿ ಮೂರು ತಿಂಗಳ ಮಗುವಿನ ನಾಮಕರಣ ಸಹಸ್ರದ ಸಂಭ್ರಮ ಬಂದವರೆಲ್ಲ ಆ ಪುಟ್ಟ ಮಗುವನ್ನು ಮುದ್ದಿಸುವವರೇ ತಿಳಿ ನೀಲಿ ಕಣ್ಣು ಹವಳದ ತುಟಿಗಲ್ಲದ ಮೇಲೆ ಪುಟ್ಟ ಮಜ್ಜೆ ಗುಂಡು ಗುಂಡಾಗಿದಂಥದ ಗೊಂಬೆ ಹಾಗೆ ಇದ್ದಳು ಪುಟ್ಟ ಪ್ರಿಯಾಂಕ ಆ ಮನೆಯ ಸಂತೋಷ ಎಷ್ಟೋ ವರ್ಷಗಳ ನಂತರ ಅವಳು ಹುಟ್ಟಿದ ಗಳಿಗೆಯಿಂದ ಮರಳಿ ಬಂದಿತ್ತು ಪವನ್ ಕುಮಾರ್ ಮತ್ತು ಲಕ್ಷ್ಮಿಯ ಮುದ್ದು ಗೊಂಬೆ ಅವರಿಬ್ಬರ ಪ್ರೀತಿಯ ಸೇತುವೆ ಈ ಪುಟ್ಟ ಪ್ರಿಯಾಂಕಾ ನಗುವನ್ನೇ ಕಳೆದುಕೊಂಡ ಪವನ್ ಬದುಕಿನ ಆಶಾ ಕಿರಣ ಅವಳು ಪವನ್ ಪವನ್ ಯಾಕೋ ಒಬ್ಬನೇ ಕುಳಿತಿದ್ದೀಯಾ ಬೆಳಿಗ್ಗೆಯಿಂದ ನೋಡ್ತಾ ಇದ್ದೀನಿ ಯಾಕೋ ಸಪ್ಪಗಿದ್ದೀಯಾ ಲಕ್ಷ್ಮಿ ಯಾಕೋ ಇವತ್ತು ಪ್ರಿಯಾಂಕ ತುಂಬ ನೆನಪು ಆಗುತ್ತಾ ಇದ್ದಾಳೆ ನೋಡು ನಮ್ಮ ಮಗು ನೋಡೋಕೆ ನಮ್ಮ ಪ್ರಿಯಾಂಕ ಹಾಗೆ ಇದ್ದಾಳೆ ಅಲ್ವಾ ಅದಕ್ಕೆ ನಾನು ಇವಳಿಗೆ ಪ್ರಿಯಾಂಕ ಪ್ರಿಯಾಂಕಾ ಅಂತ ಹೆಸರಿಟ್ಟೆ ಆದರೆ ಹೇಳು ಪವನ್ ಯಾಕೆ ಆದರೆ ಅಂತ ನಿಲ್ಲಿಸಿದೆ ಈಗ ಏನಾಯಿತು ಯಾಕೆ ಸಪ್ಪಗಿದ್ದೀಯಾ ನೀನು ಹೀಗೆ ಇರೋದನ್ನು ನೋಡೋಕೆ ಆಗ್ತಾ ಇಲ್ಲ ನನಗೆ ಈ ಮಗುವಿಗೆ ತಂದೆಯಾಗಿ ನನಗೆ ಈ ಮಗು ಮೇಲೆ ಎಷ್ಟು ಅಧಿಕಾರ ಇದೆಯೋ ತಾಯಿಯಾಗಿ ನಿನಗೂ ಕೂಡ ಅಷ್ಟೇ ಅಧಿಕಾರ ಇದೆ ಆದರೆ ನಾನು ನಿನ್ನ ಒಂದು ಮಾತು ಕೂಡ ಕೇಳದೆ ಮಗುವಿಗೆ ಪ್ರಿಯಾಂಕಾ ಅಂತ ಹೆಸರು ಇಟ್ಟೆ ಅದು ಅಲ್ಲದೆ ಯಾಕೋ ನಿಮಗೆ ಒಳ್ಳೆಯ ಗಂಡ ಹಾಕಿಲ್ಲ ಅಂತ ಅನ್ನಿಸ್ತಾ ಇದೆ ಪ್ಲೀಸ್ ಪವನ್ ಹಾಗೆಲ್ಲ ಹೇಳಬೇಡ ನೀನು ಸಿಕ್ಕಿದ್ದು ನನ್ನ ಪುಣ್ಯ ಯಾರು ಹೇಳಿದ್ದು ನೀನು ನನ್ನ ಪ್ರೀತಿ ಮಾಡುತ್ತಾ ಇಲ್ಲ ಅಂತ ನೀನು ನನಗೆ ಕೊಡ್ತಾ ಇರೋದು ನಿಷ್ಕಲ್ಮಷ ಪ್ರೀತಿ ನಿನ್ನ ಪ್ರೀತಿಗೆ ಬೆಲೆ ಕಟ್ಟೋಕೆ ಕೂಡ ಸಾಧ್ಯ ಇಲ್ಲ ತಂದೆ ತಾಯಿಯಿಲ್ಲದ ಆದ ನನ್ನ ಹೆತ್ತ ತಂದೆ ತಾಯಿ ಹಾಗೆ ನೋಡಿಕೊಂಡು ನನ್ನ ಕಣ್ಣ ರೆಪ್ಪೆಯ ಹಾಗೆ ಜೋಪಾನ ಮಾಡಿದೆ ಪ್ರತಿಯೊಂದು ಹುಡುಗಿ ತಾನು ಗರ್ಭಿಣಿಯಾದಾಗ ತನ್ನ ತಾಯಿಯನ್ನು ನೆನಪು ಮಾಡಿಕೊಳ್ಳುತ್ತಾಳೆ ಆದರೆ ನೀನು ನನ್ನ ಹೆತ್ತ ತಾಯಿ ನೋಡಿಕೊಳ್ಳುವುದಕ್ಕಿಂತ ಹೆಚ್ಚಾಗಿ ನೋಡಿಕೊಂಡೆ ನಾನು ಮಗುವನ್ನು ಇರುವವರೆಗೂ ನನ್ನ ಜೋಪಾನ ಮಾಡಿದೆ ಒಂದು ಹೆಣ್ಣು ತನ್ನ ಗಂಡನಿಂದ ನಿರೀಕ್ಷೆ ಮಾಡುವುದಕ್ಕಿಂತ ಹೆಚ್ಚಿನ ಪ್ರೀತಿ ನನಗೆ ಕೊಟ್ಟೆ ಇದಕ್ಕಿಂತ ಹೆಚ್ಚು ಇನ್ನೇನು ಬೇಕು ಹೇಳು ಇದು ನಿನ್ನ ದೊಡ್ಡ ಗುಣ ಲಕ್ಷ್ಮಿ ಆದರೆ ನಿನ್ನ ನಾನು ಸಂಪೂರ್ಣವಾಗಿ ಹೆಂಡತಿ ಅಂತ ಪ್ರೀತಿ ನೀಡಿಲ್ಲ ಅಂತ ಅನ್ನಿಸ್ತಾ ಇದೆ ಯಾಕೆ ಗೊತ್ತಾ ಇನ್ನು ನನ್ನ ಮನಸ್ಸಿನಲ್ಲಿ ಪ್ರಿಯಾಂಕಾ ಮತ್ತು ಅವಳ ನೆನಪು ಅವಳು ಕೊಟ್ಟ ಪ್ರೀತಿಯನ್ನು ಮರೆಯುವುದಕ್ಕೆ ಆಗುತ್ತಾ ಇಲ್ಲ ಅವಳು ಇನ್ನೂ ನನ್ನ ಮನಸ್ಸಿನಿಂದ ದೂರ ಆಗಿಲ್ಲ ಹೀಗಿರುವಾಗ ನಿಮಗೆ ಹೇಗೆ ಪೂರ್ಣ ಪ್ರೀತಿ ಸಿಕ್ಕ ಹಾಗೆ ಆಯಿತು ನಿಂಗೆ ನಾನು ಮೋಸ ಮಾಡುತ್ತಾ ಇದ್ದೀನಿ ಅಂತ ಗಿಲ್ಟ್ ಫೀಲ್ ಕಾಣುತ್ತಾ ಇದೆ ನನಗೆ ಪವನ್ ನನಗೆ ನೀನು ಪ್ರಿಯಾಂಕಾ ಅಕ್ಕನನ್ನು ನೆನಪು ಮಾಡಿಕೊಂಡರೆ ಬೇಸರ ಆಗಲ್ಲ ತುಂಬ ಖುಷಿಯಾಗುತ್ತೆ ಹೃದಯ ತುಂಬ ದೊಡ್ಡದು ಕಣೋ ಅದರಲ್ಲಿ ನನಗೆ ಮತ್ತು ಪ್ರಿಯಾಂಕಾ ಅಕ್ಕನಿಗೆ ಸಮಾನ ಸ್ಥಾನ ಇರಬೇಕು ಅವರು ನಮ್ಮ ಜೊತೆ ಇಲ್ಲ ಅಂದರೂ ಕೂಡ ನಿನ್ನ ಮೊದಲ ಪ್ರೀತಿಯವಳು ನಿನ್ನ ಮತ್ತು ಅವಳ ಪ್ರೀತಿ ಮತ್ತೆ ಬಂದದ್ದು ನಾನು ನೋಡು ಪವನ್ ನೀನು ಪ್ರಿಯಾಂಕ ಅಕ್ಕನನ್ನು ಮರೆತು ಬಿಡು ಅಂತ ನಾನು ಯಾವತ್ತು ಹೇಳಲ್ಲ ಯಾಕೆ ಗೊತ್ತಾ ನೀನು ನನಗೆ ಕೊಡುವ ಪ್ರೀತಿ ಮತ್ತು ಸ್ಥಾನವನ್ನು ಯಾವತ್ತೂ ಕಡಿಮೆ ಮಾಡಿಲ್ಲ ಹಾಗಾಗಿ ನೀನು ಪ್ರಿಯಾಂಕ ಅಕ್ಕನನ್ನು ನೆನಪು ಮಾಡಿಕೊಂಡರೆ ನನಗೆ ಬೇಸರ ಆಗಲ್ಲ ಅದು ಅಲ್ಲದೆ ಪ್ರಿಯಾಂಕಾ ಅಕ್ಕ ನಿನ್ನ ಬಿಟ್ಟು ಎಲ್ಲೂ ಹೋಗಿಲ್ಲ ನಮ್ಮ ಮಗುವಿನ ರೂಪದಲ್ಲಿ ನಮ್ಮ ಜೊತೆಯೇ ಇದ್ದಾರೆ ಸರಿ ಸರಿ ಈಗ ನೀನು ಮಲಗು ನಾಳೆ ಆಫೀಸ್ನಲ್ಲಿ ಯಾವುದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಅಂತ ಹೇಳಿದ್ದೆ ಅಲ್ವಾ ಹೌದು ಲಕ್ಷ್ಮಿ ನಾಳೆ ಆಫೀಸ್ನಲ್ಲಿ ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಫಾರಿನ್ ಡೆಲಿಕೇಟ್ಸ್ ಬರುತ್ತಾರೆ ಆ ಪ್ರಾಜೆಕ್ಟ್ ನನಗೆ ಸಿಕ್ಕರೆ ನಮ್ಮ ಕಂಪನಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಬಾಣುತ್ತೆ ಅಲ್ಲದೆ ಕೋಟ್ಯಾಂತರ ರೂಪಾಯಿ ಲಾಭ ಕೂಡ ಆಗುತ್ತೆ ನನ್ನ ಎಷ್ಟೋ ದಿನದ ಕನಸು ನಾಳೆ ನನಸಾಗುತ್ತದೆ ಪ್ರಿಯಾಂಕಾ ಸಾಫ್ಟೆಕ್ ಕಂಪನಿ ದೊಡ್ಡ ಮಟ್ಟಕ್ಕೆ ಹೆಸರು ಮಾಡಬೇಕು ಅಂತ ತಾನೇ ನಾನು ಹಗಲು ರಾತ್ರಿ ಕಷ್ಟಪಡುತ್ತಾ ಇರೋದು ಸರಿ ನಿಂಗೆ ಕೂಡ ಲೇಟ್ ಆಯಿತು ನೀನು ಮಲಗು ನಾಳೆ ಹಾಸ್ಪಿಟಲ್ಗೆ ಬೇಗ ಹೋಗಬೇಕು ಅಂತ ಹೇಳಿದ್ದೆ ಅಲ್ವಾ ಪವನ್ ಕುಮಾರ್ ಪ್ರಿಯಾಂಕಾ ಸಾಫ್ಟೆಕ್ ಕಂಪನಿ ಮಾಲೀಕ ಅವನ ಪತ್ನಿ ಲಕ್ಷ್ಮಿ ಶಾಂತಿ ನರ್ಸಿಂಗ್ ಹೋಮ್ನಲ್ಲಿ ನರ್ಸ್ ಆಗಿ ಕೆಲಸ ಮಾಡುತ್ತಾ ಇದ್ದಳು ಇವರಿಬ್ಬರ ಮುದ್ದು ಮಗಳು ಪ್ರಿಯಾಂಕಾ ಮದುವೆಯಾಗಿ ಮೂರು ವರ್ಷದ ನಂತರ ಜನಿಸಿದವಳು ಅವಳು ಹುಟ್ಟಿದ ಮೇಲೆಯೇ ಪವನ್ ಸಂತೋಷ ಅವನ ನಗು ಮರಳಿ ಬಂದಿತ್ತು ಪ್ರಿಯಾಂಕಾ ಅನ್ನೋ ಹೆಸರಿಗೂ ಪವನ್ಗೆ ಒಂದು ಅವಿನಾಭಾವ ಸಂಬಂಧ ಇತ್ತು ಪವನ್ ಬೆಳಿಗ್ಗೆ ಬೇಗ ರೆಡಿಯಾಗಿ ಆಫೀಸಿಗೆ ಹೊರಡುತ್ತಾನೆ ಅವನಿಗೆ ಯಾವುದೇ ಕಾರಣಕ್ಕೂ ತನ್ನ ಕನಸಿನ ಪ್ರಾಜೆಕ್ಟ್ ಕಳೆದುಕೊಳ್ಳಲು ಇಷ್ಟ ಇರಲಿಲ್ಲ ಹಾಗಾಗಿ ಮನೆಯಿಂದ ಅರ್ಧ ಗಂಟೆ ಬೇಗ ಹೊರಟ ದಾರಿ ಮಧ್ಯದಲ್ಲಿ ತುಂಬ ಜನ ಗುಂಪು ಗುಂಪಾಗಿ ಸೇರಿದ್ದರು ಟ್ರಾಫಿಕ್ ಜಾಮ್ ಆದ ಕಾರಣ ಪವಂತ್ ಏನಾಗಿದೆ ಎಂದು ಕಾರಿನಿಂದ ಇಳಿದು ಬರುವನು ಅಲ್ಲಿ ಒಬ್ಬ ಮಹಿಳೆ ಆಕ್ಸಿಡೆಂಟ್ ಆಗಿ ತಲೆಗೆ ಬಲವಾಗಿ ಏಟು ಬಿದ್ದು ರಕ್ತದ ಮಡುವಲ್ಲಿ ಬಿದ್ದಿದ್ದಳು ಯಾರೂ ಕೂಡ ಅವಳ ಸಹಾಯಕ್ಕೆ ಬರುವುದಿಲ್ಲ ಎಲ್ಲ ಅವಳು ನರಳುತ್ತಾ ಬಿದ್ದದ್ದನ್ನು ಫೋಟೋ ಮತ್ತು ವಿಡಿಯೋ ಮಾಡಿಕೊಳ್ಳುತ್ತಾ ಇದ್ದರು ಫೋನ್ಗೆ ಅಲ್ಲಿಯ ಪರಿಸ್ಥಿತಿ ನೋಡಿ ಒಂದು ಕ್ಷಣ ಏನು ಮಾಡಬೇಕು ಎಂದು ತೋಚುವುದಿಲ್ಲ ಆ್ಯಂಬುಲೆನ್ಸ್ಗೆ ಕಾಲ್ ಮಾಡಿ ಅದು ಬರುವುದರೊಳಗೆ ತುಂಬ ಲೇಟ್ ಆಗುತ್ತದೆ ಎಂದು ಅವನೇ ಅಲ್ಲಿಯ ಜನರ ಸಹಾಯದಿಂದ ಆ ಹುಡುಗಿಯನ್ನು ಹಾಸ್ಪಿಟಲಿಗೆ ಸೇರಿಸುತ್ತಾನೆ ಪವನ್ನ ಬಿಳಿ ಶರ್ಟ್ ಅವಳ ರಕ್ತದಿಂದ ಕೆಂಪು ಬಣ್ಣಕ್ಕೆ ತಿರುಗಿತ್ತು ಅವಳನ್ನು ಹಾಸ್ಪಿಟಲಿಗೆ ಅಡ್ಮಿಟ್ ಮಾಡಿ ಹಾಸ್ಪಿಟಲ್ನ ನಿಯಮಾವಳಿ ರಿಯಾಜ್ಗಳನ್ನು ಮುಗಿಸುತ್ತಿರುವ ಹೊತ್ತಿಗೆ ಆಫೀಸಿನಿಂದ ಪವನ್ನ ಗೆಳೆಯನೂ ಆಗಿದ್ದ ಬಿಸ್ನೆಸ್ ಪಾರ್ಟ್ನರ್ ವಿವೇಕನ ಕರೆ ಬಂತು ಹಲೋ ಪವನ್ ನಾನು ವಿವೇಕ್ ಫಾರಿನ್ ಡೆಲಿಕೇಟ್ಸ್ ಎಲ್ಲ ತುಂಬ ಕೋಪ ಮಾಡಿಕೊಂಡಿದ್ದಾರೆ ನೀನು ಮೀಟಿಂಗ್ಗೆ ಬಂದಿಲ್ಲ ಅಂತ ಎಲ್ಲಿದ್ದೀಯಾ ಯಾಕಿವತ್ತು ತಡ ದಯವಿಟ್ಟು ಬೇಗ ಬಾ ಸಾರಿ ವಿವೇಕ್ ನಾ ಒಂದು ಹುಡುಗಿಗೆ ಆಕ್ಸಿಡೆಂಟ್ ಆಗಿದೆ ಅವಳನ್ನು ಹಾಸ್ಪಿಟಲ್ಗೆ ಸೇರಿಸಿ ಬರುವುದರೊಳಗೆ ಟೈಮ್ ಆಯಿತು ಅಷ್ಟೇ ಇನ್ನು ಹತ್ತು ನಿಮಿಷದಲ್ಲಿ ಆಫೀಸ್ನಲ್ಲಿರುತ್ತೀನಿ ಪವನ್ ಕಾಲ್ನಲ್ಲಿ ಮಾತಾಡುವ ಸಮಯದಲ್ಲಿ ನರ್ಸ್ ಬಂದು ಎ ಬಿ ನೆಗೆಟಿವ್ ಗ್ರೂಪ್ನ ರಕ್ತ ಬೇಕು ಅಂತ ಕೇಳಿದಳು ಅದು ಅಪರೂಪದ ರಕ್ತದ ಗುಂಪು ಆದ್ದರಿಂದ ಯಾವುದೇ ಬ್ಲಡ್ ಬ್ಯಾಂಕ್ನಲ್ಲಿ ಸಿಕ್ಕಿರುವುದಿಲ್ಲ ಪವನ್ ರಕ್ತ ಕೂಡ ಅದೇ ಗುಂಪಿನದ್ದು ಆದ್ದರಿಂದ ತಾನೇ ರಕ್ತ ಕೊಡುವುದಾಗಿ ಹೇಳುತ್ತಾನೆ ಇದನ್ನು ಕೇಳಿಸಿಕೊಂಡ ವಿವೇಕಗೆ ಕೋಪ ಬರುತ್ತದೆ ಸಾವಿರಾರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಹಾಳು ಆಗುತ್ತದೆ ಎಂದು ಯಾರೂ ಪರಿಚಯ ಇಲ್ಲದ ಹುಡುಗಿ ನೀನು ಅವಳನ್ನು ಹಾಸ್ಪಿಟಲ್ಗೆ ಸೇರಿಸಿದ್ದೇ ಹೆಚ್ಚು ಇನ್ನು ರಕ್ತ ಕೊಡ್ತೀನಿ ಅಂತ ಬೇರೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀಯ ಪವನ್ ನೀನು ಅಲ್ಲಿ ರಕ್ತ ಕೊಡುತ್ತಾ ಕೂತರೆ ನಾವು ಇಷ್ಟು ವರ್ಷ ಕಷ್ಟಪಟ್ಟು ಮಾಡಿದ ಶ್ರಮ ಎಲ್ಲ ಹಾಳು ಆಗುತ್ತದೆ ಆ ಹುಡುಗಿಯ ಆಯಸ್ಸುಗಟ್ಟಿ ಇದ್ದರೆ ಬದುಕುತ್ತಾಳೆ ಬಿಡೋ ಸಾಕು ವಿವೇಕ ಮನುಷ್ಯತ್ವ ಇಲ್ಲದ ಮಾತು ಆಡುತ್ತಾ ಇದ್ದೀಯ ಒನ್ ಇದು ಒಂದು ಜೀವದ ಪ್ರಶ್ನೆ ನೋಡು ಆ ಪ್ರಾಜೆಕ್ಟ್ಗಿಂತ ಈ ಹುಡುಗಿಯ ಪ್ರಾಣ ಮುಖ್ಯ ನನಗೆ ಎಂದು ಪವನ್ ಕರೆ ಕಟ್ ಮಾಡುವನು ಅದೇ ಆಸ್ಪತ್ರೆಯಲ್ಲಿ ಸಂಬಂಧಿಕರೊಬ್ಬರನ್ನು ನೋಡಲು ಬಂದಿದ್ದ ಪವನ ಸಹಪಾಠಿ ಸುನೀತಾ ಪವನ್ನನ್ನು ಗಣಿಸುತ್ತಿದ್ದಳು ಪ್ರಾರ್ಥನಿಕ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮುಗಿದ ನಂತರ ಇಬ್ಬರು ಭೇಟಿಯಾಗದೇ ಇದ್ದ ಕಾರಣ ಅದೇ ಪವನ್ ಹೌದಾ ಅಲ್ವಾ ಅಂತ ಹಿಂಜರಿಯುತ್ತಾ ಆಮೇಲೆ ಮಾತನಾಡಿಸಿದಳು ಪವನ್ ನಾನು ಯಾರು ಗೊತ್ತಾಯ್ತಾ ಒಮ್ಮೆ ದಿಟ್ಟಿಸಿ ನೋಡಿದ ಪವನ್ ಅರೇ ಸುನೀತಾ ಅಲ್ವಾ ಹೌದು ಪವನ್ ನಾನು ತುಂಬ ಹೊತ್ತಿನಿಂದ ನಿನ್ನ ನೋಡುತ್ತಾ ಇದ್ದೆ ಆ ಹುಡುಗಿಗೋಸ್ಕರ ತುಂಬ ಕಷ್ಟಪಡುತ್ತಾ ಇದ್ದೀಯಾ ಯಾರಿಗೆ ಏನಾಯಿತು ಅವಳು ಯಾರು ನಿನ್ನ ಸಂಬಂಧಿಕಳ ಇಲ್ಲ ಸುನೀತಾ ಈ ಹುಡುಗಿ ಯಾರು ಅಂತ ನನಗೆ ಗೊತ್ತಿಲ್ಲ ನಾನು ಆಫೀಸ್ಗೆ ಹೋಗುವಾಗ ರೋಡ್ ಮಧ್ಯೆ ಆಕ್ಸಿಡೆಂಟ್ ಆಗಿತ್ತು ಅದಕ್ಕೆ ಅವಳನ್ನು ಕರೆದುಕೊಂಡು ಬಂದೆ ಅಷ್ಟೇ ಈಗ ಅವಳಿಗೆ ರಕ್ತದ ಅವಶ್ಯಕತೆ ಇದೆ ಕೊಡುತ್ತಾ ಇದ್ದೀನಿ ಓ ನೀನು ನಿಜಕ್ಕೂ ಗ್ರೇಟ್ ಪವನ್ ಎಷ್ಟೋ ಜನ ಆ್ಯಕ್ಸಿಡೆಂಟ್ ಆದರೂ ನೋಡಿ ಕೂಡ ನೋಡದ ರೀತಿ ಹೋಗುತ್ತಾರೆ ಆದರೆ ನೀನು ನಿಮ್ಮ ಸಂಬಂಧಿಯನ್ನು ಹಾಗೆ ಯಾರೋ ಪರಿಚಯ ಇರದ ಹುಡುಗಿಗೆ ಸಹಾಯ ಮಾಡುತ್ತಾ ಇದ್ದೀಯಾ ನಿನ್ನ ಹಾಗೆ ಎಲ್ಲ ಯೋಚನೆ ಮಾಡಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಅಲ್ವಾ ನಿಜ ಸುನೀತಾ ಇದೇ ಆರು ವರ್ಷದ ಹಿಂದೆ ಯಾರಾದರೂ ಒಬ್ಬ ನನ್ನ ಹಾಗೆ ಯೋಚನೆ ಮಾಡಿದ್ದರೆ ನನ್ನ ಪ್ರಿಯಾಂಕಾ ನನ್ನ ಜೊತೆ ಇರುತ್ತಾ ಇದ್ದಳು ಆದರೆ ಏನಾಯಿತು ಪವನ್ ಏನು ಹೇಳ್ತಾ ಇದ್ದೀಯಾ ಹೇಳ್ತೀನಿ ಸುನೀತಾ ಆರು ವರ್ಷದ ಹಿಂದಿನ ಘಟನೆ ಅದು ನಾನು ಈಗ ತಾನೇ ಇಂಜಿನಿಯರಿಂಗ್ ಮುಗಿಸಿ ನನ್ನ ತಂದೆ ಕಟ್ಟಿ ಬೆಳೆಸಿದ ಕಂಪನಿಯ ಜವಾಬ್ದಾರಿ ತೆಗೆದುಕೊಂಡಿದ್ದೆ ನನ್ನ ಜೀವನದಲ್ಲಿ ಯಾವುದಕ್ಕೂ ಕೊರತೆ ಅಂತ ಇರಲಿಲ್ಲ ತುಂಬ ಪ್ರೀತಿ ಮಾಡುವ ಅಪ್ಪ ಅಮ್ಮ ಖರ್ಚು ಮಾಡೋಕೆ ಬೇಕಾದಷ್ಟು ಹಣ ಹೀಗೆ ಜೀವನದಲ್ಲಿ ನೋವು ಅನ್ನೋ ಪದ ಅರ್ಥ ಕೂಡ ಗೊತ್ತಿಲ್ಲದೆ ಬೆಳೆದವನು ಹಾಗಂತ ನಾನು ಯಾವತ್ತೂ ತಪ್ಪುದಾರಿ ಹಿಡಿಯಲಿಲ್ಲ ನನ್ನ ತಂದೆ ಕಟ್ಟಿ ಬೆಳೆಸಿದ ಕಂಪನಿಯನ್ನು ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಮಾಡಬೇಕು ಅನ್ನೋದೇ ನನ್ನ ಗುರಿಯಾಗಿತ್ತು ಹಾಗಾಗಿ ಹಗಲು ರಾತ್ರಿ ಅನ್ನದೆ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದೆ ಹೀಗೆ ಸಾಗುತ್ತಿದ್ದ ನನ್ನ ಜೀವನದಲ್ಲಿ ತಂಗಾಳಿಯ ಹಾಗೆ ಬಂದವಳೆ ನನ್ನ ಪ್ರಿಯಾಂಕಾ ಅಂದು ಆಫೀಸ್ಗೆ ತುಂಬ ತಡ ಆಗಿತ್ತು ಅದು ಈ ಬೆಂಗಳೂರು ಟ್ರಾಫಿಕ್ ಸಿಗ್ನಲ್ನಲ್ಲಿ ಸಿಲುಕಿಕೊಂಡಿದ್ದೆ ಆಗ ಯಾರೋ ಟ್ರಾಫಿಕ್ ಪೊಲೀಸ್ ಸೀಟಿ ಹೊಡೆಯುತ್ತಾ ಟ್ರಾಫಿಕ್ ಕ್ಲಿಯರ್ ಮಾಡುತ್ತಾ ಇದ್ದರು ಅವರ ಮುಖ ಸರಿಯಾಗಿ ಕಾಣುತ್ತಿರಲಿಲ್ಲ ಇನ್ನೇನು ಟ್ರಾಫಿಕ್ ಬಿಡುತ್ತೆ ಅನ್ನೋ ಸಂದರ್ಭದಲ್ಲಿ ಆ ಟ್ರಾಫಿಕ್ ಪೊಲೀಸ್ ನನ್ನ ಕಡೆ ತಿರುಗಿದರು ಅಷ್ಟೇ ಒಂದು ಕ್ಷಣ ನಡಿದ್ದೀನಿ ಅನ್ನೋದೇ ಮರೆತು ಹೋಯಿತು ನನ್ನ ಹೃದಯ ಬಡಿತ ಜಾಸ್ತಿಯಾಗಿತ್ತು ಅವಳ ಕಣ್ಣ ಪಟಪಟ ಬಡಿದುಕೊಳ್ಳುವ ಅವಳ ಕಣ್ಣ ರೆಪ್ಪೆಗಳು ಗಾಳಿಗೆ ಹಾರಾಡುವ ಅವಳ ಮುಂಗುರುಳು ಅವಳ ಜೇನಿನಂಥ ತುಟಿಗಳು ಕೋಮಲ ಮೈಬಣ್ಣ ಅಷ್ಟು ಜನರ ಮಧ್ಯೆ ನನಗೆ ಅವಳೊಬ್ಬಳೇ ಕಾಣುತ್ತಾ ಇದ್ದಳು ಅದು ಆ ಬಿಳಿ ಬಣ್ಣದ ಟ್ರಾಫಿಕ್ ಪೊಲೀಸ್ ಉಡುಪಿನಲ್ಲಿ ಸರಿ ಅವಳ ಅಂದವನ್ನು ಹೇಳುತ್ತಾ ಹೋದರೆ ಒಂದು ದಿನ ಕೂಡ ಸಾಲಲ್ಲ ಆಗಲೇ ನನ್ನ ಹೃದಯವನ್ನು ಅವಳಿಗೆ ನೀಡಿ ಆಗಿತ್ತು ಎಷ್ಟರ ಮಟ್ಟಿಗೆ ಅವಳ ರೂಪ ನನ್ನ ಕಣ್ಣಲ್ಲಿ ಸರಿಯಾಗಿತ್ತು ಅಂದರೆ ನನಗೆ ಯಾರನ್ನು ನೋಡಿದರೂ ಅವಳೇ ಕಾಣುತ್ತಾ ಇದ್ದಳು ನಾನು ಅವಳನ್ನು ದಿನ ನೋಡುವ ಉದ್ದೇಶದಿಂದ ಬೇಕು ಅಂತ ಟ್ರಾಫಿಕ್ ಸಿಗ್ನಲ್ನಲ್ಲಿ ನಿಲ್ಲುವುದು ಬೇಕಂತಲೇ ನೋ ಫಾರೆಸ್ಟ್ನಲ್ಲಿ ಕಾರ್ ಪಾರ್ಕ್ ಮಾಡುವುದು ಹೀಗೆ ಅವಳನ್ನು ದಿನ ನೋಡೋ ಉದ್ದೇಶದಿಂದ ಒಂದೊಂದು ಉಪಾಯ ಹುಡುಕುತ್ತಿದ್ದೆ ಒಂದು ಸಲ ಆಫೀಸ್ನಿಂದ ಬರುವಾಗ ಯಾರೋ ಒಬ್ಬ ಭಿಕ್ಷುಕ ಫಿಟ್ಸ್ ಬಂದು ಒದ್ದಾಡುತ್ತಾ ಇದ್ದ ಯಾರೂ ಅವನ ಹತ್ತಿರ ಹೋಗಲಿಲ್ಲ ಅವನ ಕೆದರಿದ ಕೂದಲು ಕೊಳಕು ಬಟ್ಟೆ ಅವನ ಹತ್ತಿರ ಹೋದರೆ ಕೆಟ್ಟ ವಾಸನೆ ಬರುತ್ತಿತ್ತು ಅವನು ಸ್ನಾನ ಮಾಡದೆ ತುಂಬ ದಿನ ಆಗಿತ್ತು ಹಾಗಾಗಿ ಅವನು ಅಷ್ಟು ನರಳುತ್ತಾ ಇದ್ದರೂ ಕೂಡ ಅವನ ಹತ್ತಿರ ಯಾರೂ ಹೋಗಲಿಲ್ಲ ಆದರೆ ಪ್ರಿಯಾಂಕ ಇದು ಯಾವುದನ್ನು ಲೆಕ್ಕಿಸದೆ ಅವನ ಬಳಿ ಹೋಗಿ ಕಬ್ಬಿಣ ಹಿಡಿಸಿ ಅವನನ್ನು ಸರಿ ಮಾಡಿದಳು ಹಾಗಾಗಿ ಅವಳು ಇನ್ನೂ ತುಂಬ ತುಂಬ ಇಷ್ಟ ಆದಳು ನನಗೆ ಹಾಗಾಗಿ ದಿನವೂ ಅವಳನ್ನು ಹಿಂಬಾಲಿಸುತ್ತಿದ್ದೆ ಆದ್ದರಿಂದ ನನಗೆ ಅವಳ ಬಗ್ಗೆ ತುಂಬ ವಿಷಯ ತಿಳಿಯಿತು ನೊಂದು ಬಂದವರಿಗೆ ಸಹಾಯ ಮಾಡುವ ಗುಣ ತನ್ನ ಸಂಪಾದನೆಯ ಅರ್ಧ ಹಣವನ್ನು ಅನಾಥ ಮಕ್ಕಳ ವಿದ್ಯಾಭ್ಯಾಸಕ್ಕೆಂದು ಕೊಡುತ್ತಿದ್ದಳು ಅವಳ ತಂದೆ ಮಿಲಿಟರಿ ಆಫೀಸರ್ ಆಗಿ ನಿವೃತ್ತಿಯಾಗಿದ್ದಾರೆ ತಾಯಿ ಕ್ಯಾನ್ಸರ್ ಆಗಿ ಸಾವನ್ನಪ್ಪಿದ್ದಾರೆ ಇವಳ ತಂದೆ ತಾಯಿಗೆ ಒಬ್ಬಳೇ ಮಗಳು ಪ್ರಿಯಾಂಕಾ ಒಬ್ಬಳು ಸರಳ ಜೀವಿ ಹೀಗೆ ಅವಳ ಬಗ್ಗೆ ತುಂಬ ವಿಷಯ ತಿಳಿದುಕೊಂಡೆ ನಾನು ದಿನ ಅವಳನ್ನು ಹಿಂಬಾಲಿಸುತ್ತಿದ್ದೆ ಒಂದು ದಿನ ಅವಳಿಗೆ ತಿಳಿದು ನನ್ನ ಬಳಿ ಬಂದು ಕೇಳಿದಳು ಆಗ ನನ್ನ ಮನಸ್ಸಿನ ಭಾವನೆಯನ್ನು ಅವಳ ಬಳಿ ಹೇಳಿಕೊಂಡೆ ಆದರೆ ಅವಳು ತಾನು ತನ್ನ ತಂದೆ ತೋರಿಸಿದ ಹುಡುಗನನ್ನೇ ಮದುವೆ ಆಗೋದು ಅಂತ ಹೇಳಿದಳು ನನಗೆ ಪ್ರಿಯಾಂಕಳನ್ನು ಕಳೆದುಕೊಳ್ಳಲು ಸ್ವಲ್ಪವೂ ಇಷ್ಟ ಇರಲಿಲ್ಲ ಅವಳೇ ನನ್ನ ಹೆಂಡತಿ ಅಂತ ನಿರ್ಧರಿಸಿ ಆಗಿತ್ತು ಅದಕ್ಕೆ ನಾನು ತನ್ ನನ್ನ ತಂದೆ ತಾಯಿಯ ಬಳಿಯನ್ನು ನನ್ನ ಪ್ರೀತಿಯ ವಿಚಾರ ಹೇಳಿಕೊಂಡೆ ನನ್ನ ತಂದೆ ತಾಯಿಗೆ ಕೂಡ ಪ್ರಿಯಾಂಕ ಇಷ್ಟ ಆದಳು ಪ್ರಿಯಾಂಕ ತಂದೆ ನಟರಾಜ ಅವರಿಗೂ ನಾನು ತುಂಬ ಇಷ್ಟ ಆದೆ ನನ್ನ ಪ್ರೀತಿಗೆ ಎರಡು ಮನೆಯವರು ಒಪ್ಪಿಗೆ ನೀಡಿ ಒಂದು ತಿಂಗಳಿನ ಒಳಗೆ ನನ್ನ ಮತ್ತು ಪ್ರಿಯಾಂಕಳ ಮದುವೆ ಕೂಡ ನಡೆಯಿತು ಬೆಚ್ಚನೆಯ ಮನೆ ಇರಲು ವಸತಿ ಇರಲು ವೆಚ್ಚಕ್ಕೆ ಹೊನ್ನಿರಲು ಸ್ವರ್ಗಕ್ಕೆ ಕಿಚ್ಚು ಅಚ್ಚಂದ ಸರ್ವಜ್ಞ ಈ ಮಾತನ್ನು ನನ್ನ ನಡೆಯೇ ಬರೆದಿರಬಹುದು ಅನ್ನೋ ಅಷ್ಟರ ಮಟ್ಟಿಗೆ ನಾನು ನನ್ನ ಪ್ರಿಯಾಂಕ ನನ್ನ ತಂದೆ ತಾಯಿ ಅವಳ ಅಪ್ಪ ಒಂದು ಪುಟ್ಟ ಸಂಸಾರ ನಾನು ನನ್ನ ಪ್ರಿಯಾಂಕಾ ಯಾವತ್ತೂ ಗಂಡ ಹೆಂಡತಿಯಾಗಿ ಇರಲಿಲ್ಲ ಬೆಸ್ಟ್ ಫ್ರೆಂಡ್ಸ್ ಆಗಿಯೇ ಇದ್ವಿ ಮದುವೆಯಾದ ಮೇಲೂ ಕೂಡ ಪ್ರಿಯಾಂಕಾ ತನ್ನ ಇಷ್ಟದ ಕೆಲಸ ಟ್ರಾಫಿಕ್ ಪೊಲೀಸ್ ಕೆಲಸದಲ್ಲಿ ಮುಂದುವರೆದಾಳು ನನ್ನ ಮತ್ತು ಪ್ರಿಯಾಂಕಳ ಪ್ರೈವೇಸಿಗೆ ಆಗುತ್ತದೆ ಅನ್ನೋ ಉದ್ದೇಶದಿಂದ ನನ್ನ ಅಪ್ಪ ಅಮ್ಮ ಮತ್ತು ಪ್ರಿಯಾಂಕಾ ಅಪ್ಪ ಸೇರಿ ನಮಗೆ ಅಂತ ನಗರದ ಹೊರಗಡೆ ಪ್ರಕೃತಿಯ ಒಂದು ಮನೆಯನ್ನು ಗಿಫ್ಟಾಗಿ ಕೊಟ್ಟರು ಆ ಮನೆ ಪ್ರಿಯಾಂಕಗೆ ತುಂಬ ಇಷ್ಟ ಆಗಿತ್ತು ಮನೆಯ ಇಂಟೀರಿಯರ್ ಡಿಸೈನ್ ಎಲ್ಲ ಅವಳದ್ದೇ ಅವಳ ಇಷ್ಟದಾಗಿ ಮನೆಯನ್ನು ಅಲಂಕಾರ ಮಾಡಿಸಿಕೊಂಡಿದ್ದಳು ಹೀಗೆ ಅವಳ ಪ್ರೀತಿಯಲ್ಲಿ ಸಂಪೂರ್ಣ ಜಗತ್ತನ್ನೇ ಮರೆತಿದ್ದೆ ನಾನು ಬೇಕು ಅಂತ ಕೋಪ ಮಾಡಿಕೊಳ್ಳೋದು ಅವಳು ನನ್ನ ಮುದ್ದು ಮಾಡಿ ಸಮಾಧಾನ ಮಾಡೋದು ಅವಳೇ ಕೈ ತುತ್ತು ಮಾಡಿ ತಿನ್ನಿಸುತ್ತಾ ಇದ್ದಳು ಹೀಗೆ ದಿನವೂ ಅವಳ ಪ್ರೀತಿಯನ್ನು ಸಾಗರದಲ್ಲಿ ಮಿಂದು ಹೇಳುತ್ತಿದ್ದೆ ನಮ್ಮಿಬ್ಬರ ಮದುವೆಯಾಗಿ ಒಂದು ವರ್ಷ ಆಗಿದ್ದೇ ತಿಳಿಯಲಿಲ್ಲ ಹೀಗೆ ಸಾಗುತ್ತಿದ್ದ ನಮ್ಮ ಪ್ರೀತಿಯ ನೌಕೆಯಲ್ಲಿ ಹೊಸ ಸದಸ್ಯನ ಆಗಮನ ಸುದ್ದಿ ತಿಳಿಯಿತು ನನ್ನ ಪ್ರಿಯಾಂಕ ತಾಯಿ ಆಗುತ್ತಾ ಇದ್ದಾಳೆ ಎಂದು ನನಗೆ ಜಗತ್ತನ್ನೇ ಗೆದ್ದಷ್ಟು ಸಂತೋಷ ನನ್ನದೇ ಇನ್ನೊಂದು ಜೀವ ಅದು ನಮ್ಮ ಪ್ರೀತಿಯ ಸಂಕೇತ ಹುಟ್ಟುತ್ತದೆ ಎಂದು ನಾನು ಕೂಡ ದಿನಾಫೀಸಿನಿಂದ ಬಂದವಳಿಗೆ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದೆ ಅವಳು ತಾಯಿ ಆಗುತ್ತಾ ಇದ್ದಾಳೆ ಅಂತ ವಿಷಯ ತಿಳಿದು ಅಪ್ಪ ಅಮ್ಮ ಮತ್ತು ಮಾವ ಎಲ್ಲ ತುಂಬ ಖುಷಿಪಟ್ಟರು ಅವಳನ್ನು ನೋಡಿಕೊಳ್ಳಲು ನನ್ನನ್ನು ಅಮ್ಮ ನಮ್ಮ ಜೊತೆಯಲ್ಲಿ ಇಳಿದುಕೊಂಡರು ನನ್ನ ತಾಯಿ ರಾಮಾಯಣ ಮಹಾಭಾರತ ಕಥೆಯನ್ನು ಹೇಳುವುದು ಅವಳು ಇಷ್ಟದ ತಿನಿಸನ್ನು ಮಾಡಿ ಅವಳ ಬಯಕೆಯನ್ನು ನೀಗಿಸುತ್ತ ಇದ್ದಳು ನಮಗೆ ಹುಟ್ಟುವ ಮಗುವಿನ ಮುಂದಿನ ಭವಿಷ್ಯ ಚೆನ್ನಾಗಿರಲಿ ಎಂದು ನನ್ನ ತಾಯಿ ನಮ್ಮ ಕುಲದೇವರಿಗೆ ಆರೈಕೆ ಹೊತ್ತ ಕಾರಣ ಅದನ್ನು ನೆರವೇರಿಸಲು ಎರಡು ದಿನದ ಮಟ್ಟಿಗೆ ನಮ್ಮ ಅಜ್ಜನ ಊರಿಗೆ ಹೋಗಿದ್ದಳು ಪ್ರಿಯಾಂಕಳನ್ನು ನೋಡಿಕೊಳ್ಳಲು ಒಂದು ಕೆಲಸದ ಹೆಂಗಸನ ನೇಮಕ ಮಾಡಿ ನಾನು ಮತ್ತು ಪ್ರಿಯಾಂಕಾ ನಮ್ಮ ಹುಟ್ಟುವ ಮಗುವಿನ ಬಗ್ಗೆ ಸಾವಿರಾರು ಕನಸುಗಳನ್ನು ಕಂಡಿದ್ದೆವು ಅವಳಿಗೆ ಹುಟ್ಟುವ ಮಗು ಹೆಣ್ಣು ಮಗು ಆಗಬೇಕು ಅದು ದಕ್ಷ ಪೊಲೀಸ್ ಆಫೀಸರ್ ಆಗಬೇಕು ಅಂತ ಆಸೆ ಎಂದು ಪ್ರಿಯಾಂಕ ನನ್ನ ಬಳಿ ತುಂಬ ಬಾರಿ ಹೇಳಿದ್ದಳು ನಾನು ಕೂಡ ಅವಳ ಕನಸಿಗೆ ಬೆಂಬಲ ಇರುತ್ತೇನೆ ಅಂತ ಹೇಳಿದ್ದೆ ಹೀಗೆ ಚೆನ್ನಾಗಿದ್ದ ನನ್ನ ಬಾಳಲ್ಲಿ ಆ ಒಂದು ದಿನ ನನ್ನ ಜೀವನದ ದಿಕ್ಕನ್ನೇ ಬದಲಾಯಿಸುವ ಮಟ್ಟಿಗೆ ಸರಾಳ ದಿನ ಅಂತ ನನಗೆ ಊಹೆ ಕೂಡ ಇರಲಿಲ್ಲ ಪ್ರಿಯಾಂಕಗೆ ಆಗಸ್ಟ್ ಎಂಟು ತಿಂಗಳು ತುಂಬಿತ್ತು ನಾನು ಬೆಳಿಗ್ಗೆ ಆಫೀಸಿಗೆ ರೆಡಿಯಾಗಿ ಹೊರಟಿದ್ದೆ ಯಾಕೋ ಆ ದಿನ ತುಂಬ ಸುಸ್ತು ಅಂತ ಹೇಳಿದ ಕಾರಣ ನಾನು ಆಫೀಸಿಗೆ ಹೋಗದೆ ಮನೆಯಲ್ಲೇ ಇದ್ದೆ ನನ್ನ ತಾಯಿ ಕೂಡ ಮನೆಯಲ್ಲಿ ಇರಲಿಲ್ಲ ಇದ್ದಕ್ಕಿದ್ದ ಹಾಗೆ ಅವಳಿಗೆ ಹೊಟ್ಟೆ ನೋವು ಕಾಣಿಸಿತು ನನ್ನ ಜೊತೆ ದೊಡ್ಡವರು ಅಂತ ಯಾರೂ ಇಲ್ಲದ ಕಾರಣ ಅವಳಿಗೆ ನೋವು ಕಾಣಿಸಿಕೊಂಡ ತಕ್ಷಣ ನಾನು ತಡ ಮಾಡದೆ ಅವಳನ್ನು ಕಾರ್ನಲ್ಲಿ ಕೂರಿಸಿಕೊಂಡು ಹೊರಟೆ ಅದೇ ಸಮಯಕ್ಕೆ ಜೋರಾದ ಮಳೆ ಶುರುವಾಯಿತು ನಾನು ಸ್ವಲ್ಪ ಗಾಬರಿಯಲ್ಲಿ ಕಾರು ಓಡಿಸುತ್ತಿದ್ದೆ ಇದ್ದಕ್ಕಿದ್ದ ಹಾಗೆ ಎಲ್ಲಿಂದಲೋ ಒಂದು ಲಾರಿ ಬಂದು ನನ್ನ ಕಾರಿಗೆ ಹೊಡೆಯಿತು ಕಣ್ಣು ಮುಚ್ಚಿ ಬಿಡುವುದರಲ್ಲಿ ಅಪಘಾತ ನಡೆದು ಹೋಗಿತ್ತು ಆ ಲಾರಿ ಎಷ್ಟು ವೇಗವಾಗಿ ಬಂದು ನಮ್ಮ ಕಾರಿಗೆ ಅಪ್ಪಳಿಸಿತು ಎಂದರೆ ನಾನು ಮತ್ತು ಪ್ರಿಯಾಂಕಾ ಕಾರಿನಿಂದ ಹೊರಗಡೆ ಇದ್ವಿ ನನಗೆ ಅತಿಯಾಗಿ ತಲೆಗೆ ಮತ್ತು ಕಾಲಿಗೆ ಏಟು ಬಿದ್ದಿತ್ತು ಆದರೆ ಪ್ರಿಯಾಂಕಾ ಎಂದ ನನ್ನ ಕಣ್ಣಿನಲ್ಲಿ ಕಣ್ಣೀರು ಧಾರಾಕಾರವಾಗಿ ಅರಿಯುತ್ತಿತ್ತು ಪವನ್ ಕತೆ ಕೇಳಿದ ಸುನೀತಾ ಕೂಡ ಕಣ್ಣೀರು ಸುರಿಸುತ್ತ ಇದ್ದಳು ನನ್ನ ಪ್ರಿಯಾಂಕಾ ಹೊರಗೆ ಬಿದ್ದು ಲಾರಿಯ ಚಕ್ರಗಳ ಮಧ್ಯೆ ಸಿಲುಕಿಕೊಂಡಿದ್ದಳು ರಕ್ತದ ಮಡುವಲ್ಲಿ ಅಂಗಾತ ಬಿದ್ದಿದ್ದಳು ಅವಳ ಹೊಟ್ಟೆಗೆ ಅತಿಯಾಗಿ ಪೆಟ್ಟು ಬಿದ್ದಿತ್ತು ಹೊಟ್ಟೆ ನೋವು ಒಂದು ಕಡೆ ಇನ್ನೊಂದು ಕಡೆ ಭಾರವಾದ ಲಾರಿಯ ಚಕ್ರದ ಮಧ್ಯೆ ಸಿಕ್ಕಿಕೊಂಡಿದ್ದಳು ಅವಳು ನೋವು ತಡೆಯಲಾಗದೆ ನನ್ನನ್ನು ಕೂಗುತ್ತಾ ಇದ್ದಳು ನನಗೆ ನನ್ನ ಕಣ್ಣ ಮುಂದೆ ನನ್ನವಳನ್ನು ಆ ಸ್ಥಿತಿಯಲ್ಲಿ ನೋಡಿ ಕಿರುಚಿತಿದ್ದೆ ಆದರೆ ನಾನು ಅವಳ ಬಳಿ ಹೋಗುವ ಸ್ಥಿತಿಯಲ್ಲಿ ಇರಲಿಲ್ಲ ಅಷ್ಟರ ಮಟ್ಟಿಗೆ ನನಗೆ ಪೆಟ್ಟಾಗಿತ್ತು ನನ್ನ ಸುತ್ತಲೂ ಸಾವಿರಾರು ಜನ ಆ್ಯಕ್ಸಿಡೆಂಟ್ ನೋಡಲು ಬಂದಿದ್ದರು ಇನ್ನು ಕೆಲವರು ಆಕ್ಸಿಡೆಂಟ್ನ ಫೋಟೋ ಮತ್ತು ವಿಡಿಯೋ ಮಾಡಿಕೊಳ್ಳುತ್ತಾ ಇದ್ದರು ನಾನು ತೆಗಳುತ್ತಾ ಹೋಗಿ ಪ್ರತಿಯೊಬ್ಬರ ಕಾಲು ಹಿಡಿದು ನಮ್ಮನ್ನು ಆಸ್ಪತ್ರೆಗೆ ಸೇರಿಸಿ ನನ್ನ ಹೆಂಡತಿ ಗರ್ಭಿಣಿ ಅವಳು ಲಾರ್ ಮಧ್ಯೆ ಸಿಕ್ಕಾಕಿದ್ದಾಳೆ ಕಾಪಾಡಿ ಅಂತ ಎಷ್ಟು ಬೇಡಿಕೊಂಡೆ ಆದರೆ ಅಲ್ಲಿ ಇರುವವರು ಯಾರೂ ನಮ್ಮ ಸಹಾಯಕ್ಕೆ ಬರಲಿಲ್ಲ ನಾನು ಕೂಗುತ್ತಾ ಅಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದೆ ನಾನು ಕಣ್ಣು ಬಿಟ್ಟಾಗ ನನ್ನ ಸುತ್ತಲೂ ಅಪ್ಪ ಅಮ್ಮ ಮತ್ತೆ ಪ್ರಿಯಾಂಕಾ ಅಪ್ಪ ಮಾತ್ರ ಇದ್ದರು ನಾನು ಪ್ರಿಯಾಂಕಾ ಇಲ್ಲಿ ಅಂತ ಕಿರುಚಿದೆ ಆಗಲೇ ನನಗೆ ತಿಳಿದದ್ದು ಅವಳು ಲಾರಿಗೆ ಸಿಲುಕಿದನು ತಾಳಲಾರದೆ ಸ್ಥಳದಲ್ಲಿ ತನ್ನ ಜೀವ ಬಿಟ್ಟಳು ಅಂತ ಅವಳನ್ನು ಕೊನೆಯ ಬಾರಿ ಕೂಡ ನೋಡುವ ಅದೃಷ್ಟ ನನ್ನಿಂದ ದೇವರು ಕಿತ್ತುಕೊಂಡ ಯಾಕೆಂದರೆ ಆಕ್ಸಿಡೆಂಟ್ ಆಗಿ ನಾಲ್ಕು ದಿನದ ನಂತರ ನನಗೆ ಪ್ರಜ್ಞೆ ಬಂದಿತ್ತು ಡಾಕ್ಟರ್ ಹೇಳಿದ ಪ್ರಕಾರ ಪ್ರಿಯಾಂಕಳನ್ನು ಹತ್ತು ನಿಮಿಷ ಮೊದಲೇ ಕರೆದುಕೊಂಡು ಬಂದಿದ್ದರೆ ಬದುಕುತ್ತಾ ಇದ್ದಳು ಅಂತ ನಮ್ಮ ಆಕ್ಸಿಡೆಂಟ್ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಟ್ರೂ ಲವ್ ಅನ್ನೋ ಹೆಸರಿನಲ್ಲಿ ತುಂಬ ಫೇಮಸ್ ಆಯಿತು ತುಂಬ ಜನ ಆ ದೃಶ್ಯವನ್ನು ನೋಡಿ ಅಯ್ಯೋ ಪಾಪ ಅಂತ ಹೇಳಿದರು ಆದರೆ ಯಾರೊಬ್ಬರು ನಾವು ಆಕ್ಸಿಡೆಂಟ್ ಆದ ಸಂದರ್ಭದಲ್ಲಿ ನಮ್ಮನ್ನು ಮುಂಚಿತವಾಗಿ ಆಸ್ಪತ್ರೆಗೆ ಸೇರಿಸಬೇಕು ಅಂತ ಯೋಚನೆ ಮಾಡಲಿಲ್ಲ ಯೋಚನೆ ಮಾಡಿ ಸೇರಿಸಿದ್ದರೆ ನನ್ನ ಹೆಂಡತಿ ಮತ್ತು ನನ್ನ ಮಗು ಬದುಕುತ್ತಾ ಇದ್ದರು ಪವನ್ ಕತೆ ಕೇಳಿದ ಸುನೀತಾಗೆ ಮಾತು ಮುಖವಾಗಿತ್ತು ಪ್ರಿಯಾಂಕಾ ಒಬ್ಬ ಗರ್ಭಿಣಿಯನ್ನು ಸಾಯುವ ಸಂದರ್ಭದಲ್ಲಿ ಎಷ್ಟು ನೋವು ಪಟ್ಟಿರಬೇಡ ಇನ್ನು ಪ್ರಪಂಚವನ್ನೇ ನೋಡಿರದ ಅವಳ ಒಡಲಿನಲ್ಲಿದ್ದ ಪುಟ್ಟ ಕಂದ ಉಸಿರಿಗಾಗಿ ಎಷ್ಟು ನರಳಾಟ ಮಾಡಿರಬೇಡ ಎಲ್ಲವೂ ನೆನಪು ಮಾಡಿಕೊಂಡು ಸುನಿತಾಗೆ ಇನ್ನೂ ಸಂಕಟವಾಗಿತ್ತು ಪ್ರಿಯಾಂಕ ಹೋದ ಮೇಲೆ ನನ್ನ ಜೀವನವೇ ಖಾಲಿಯ ಅಂತ ಅನಿಸೋಕೆ ಶುರುವಾಯಿತು ಎಲ್ಲಿ ನೋಡಿದರೂ ಅವಳ ನೆನಪುಗಳೇ ಎರಡು ಬಾರಿ ಆತ್ಮಹತ್ಯೆ ಮಾಡಿಕೊಳ್ಳೋಕೆ ಕೂಡ ಪ್ರಯತ್ನ ಪಟ್ಟೆ ಆದರೆ ದೇವರಿಗೆ ನಾನು ಸಾಯುವುದು ಇಷ್ಟ ಇರಲಿಲ್ಲ ಅಂತ ಕಾಣುತ್ತೆ ನನ್ನ ಬದುಕಿಸಿದ ನನ್ನ ಕಾಲಿಗೆ ಮತ್ತು ತಲೆಗೆ ತುಂಬ ಏಟು ಬಿದ್ದ ಕಾರಣ ನನಗೆ ನನ್ನ ಕೆಲಸ ಕೂಡ ನನ್ನಿಂದ ಮಾಡಿಕೊಳ್ಳಲು ಸಾಧ್ಯ ಆಗುತ್ತಿರಲಿಲ್ಲ ಹಾಗಾಗಿ ನನ್ನ ನೋಡಿಕೊಳ್ಳಲು ಒಂದು ನರ್ಸನ್ನು ಗೊತ್ತು ಮಾಡಿದ್ದರು ಅವಳೇ ಲಕ್ಷ್ಮಿ ನನ್ನ ಎಷ್ಟು ಕಾಳಜಿಯಿಂದ ನೋಡಿಕೊಳ್ಳುತ್ತಾ ಇದ್ದಳು ಅಂದರೆ ನಾನು ಆರು ತಿಂಗಳ ಒಳಗೆ ಸಂಪೂರ್ಣವಾಗಿ ಚೇತರಿಸಿಕೊಂಡೆ ಅವಳು ನನ್ನ ಬೆಸ್ಟ್ ಫ್ರೆಂಡ್ ಆದಳು ನನ್ನ ನೋವು ಮತ್ತು ದುಃಖವನ್ನು ಅವಳ ಹತ್ತಿರ ಹೇಳಿಕೊಂಡರೆ ಏನೋ ಸಮಾಧಾನ ದೊರೆಯುತ್ತಿತ್ತು ನನ್ನ ತಂದೆ ತಾಯಿ ನನಗೆ ಇನ್ನೊಂದು ಮದುವೆ ಮಾಡಿಕೊಳ್ಳುವಂತೆ ಒತ್ತಾಯ ಮಾಡಿದರು ಆದರೆ ನನಗೆ ನನ್ನ ಪ್ರಿಯಾಂಕಳ ಜಾಗಕ್ಕೆ ಬೇರೆ ಯಾರೂ ಬರಲು ಇಷ್ಟ ಇರಲಿಲ್ಲ ಹಾಗಾಗಿ ನಾನು ಮದುವೆ ಆಗಲು ನಿರಾಕರಿಸಿದೆ ಆದರೆ ನನ್ನ ತಾಯಿ ಸಾಯುತ್ತೇನೆ ಅಂತ ಹಠ ಮಾಡಿ ನನ್ನ ಮದುವೆಗೆ ಒಪ್ಪಿಸಿದಳು ಮತ್ತು ಲಕ್ಷ್ಮಿಯನ್ನು ಆಗು ಎಂದು ಸಲಹೆ ಕೊಟ್ಟಿದ್ದು ನನ್ನ ತಾಯಿಯೇ ಆದರೆ ನನಗೆ ಪ್ರಿಯಾಂಕಳ ಜಾಗದಲ್ಲಿ ಲಕ್ಷ್ಮಿಯನ್ನು ಕಲ್ಪನೆ ಮಾಡಿಕೊಳ್ಳೋಕ್ಕೆ ಕೂಡ ಆಗಲಿಲ್ಲ ಅಮ್ಮನ ಒತ್ತಾಯಕ್ಕೆ ಆಗಿದ್ದೆ ಅಷ್ಟೇ ಆದರೆ ಲಕ್ಷ್ಮಿ ನಾನು ಎಷ್ಟೇ ಅವಳನ್ನು ದೂರ ತಲೆದರೂ ನನ್ನ ತುಂಬ ಪ್ರೀತಿ ಇದ್ದಳು ಅವಳ ನಿಷ್ಕಲ್ಮಶ ಪ್ರೀತಿಯ ನಾನು ಸೋಲಲೇಬೇಕಾಯಿತು ಈಗ ನಮ್ಮಿಬ್ಬರ ಪ್ರೀತಿಗೆ ಸೇತುವೆಯಾಗಿ ಮತ್ತೆ ನನ್ನ ಮಗಳ ರೂಪದಲ್ಲಿ ನನ್ನ ಪ್ರಿಯಾಂಕ ಮರಳಿ ಬಂದಿದ್ದಾಳೆ ಎಂದು ಪವನ್ ಸಂತಸದಿಂದ ಹೇಳುತ್ತಾನೆ ಪವನ್ ಕತೆಗೆ ಹೇಳಿದ ಸುನಿತ ಮತ್ತು ಭಾರದ ಒಳ ನಿಂತಿದ್ದಳು ಪವನ್ ನಿಜಕ್ಕೂ ನಿನ್ನ ಕತೆ ಕೇಳಿದರೆ ಎಂತಹ ಕಲ್ಲು ಮನಸ್ಸು ಕೂಡ ಕಂಬ ನಿಮ್ಮಿಡೆಯುತ್ತದೆ ನಿಮ್ಮ ಮತ್ತು ಪ್ರಿಯಾಂಕಳ ಪ್ರೀತಿ ನಿಷ್ಕಲ್ಮಶವಾದದ್ದು ಹಾಗಾಗಿ ನಿಮ್ಮ ಮಗಳ ರೂಪದಲ್ಲಿ ಪ್ರಿಯಾಂಕಾ ಮತ್ತೆ ಮರಳಿ ಬಂದಿದ್ದಾಳೆ ಅಷ್ಟರಲ್ಲಿ ವಾರ್ಡ್ಗೆ ಡಾಕ್ಟರ್ ಬರುತ್ತಾರೆ ಪವನ್ ರಕ್ತ ಕೊಟ್ಟು ಹೊರಗಡೆ ಬರುವನು ಹೆಲೋ ಮೇಡಮ್ ಈಗ ತಾನೇ ಒಂದು ಆಕ್ಸಿಡೆಂಟ್ ಕೇಸ್ ಬಂತು ಅಲ್ವಾ ಅವಳು ನನ್ನ ತಂಗಿ ಮಾಧುರಿ ಅಂತ ಅವಳು ಯಾವ ನಂಬರ್ ವಾರ್ಡ್ನಲ್ಲಿದ್ದಾಳೆ ಸರ್ ಅವರು ಇದ್ದಾರೆ ಆಪರೇಷನ್ ಇದೆ ಮಾಧುರಿ ಕುಟುಂಬ ಐ ಸಿ ಯು ಬಳಿ ಬರುತ್ತದೆ ಕೆಲವು ಗಂಟೆಗಳ ನಂತರ ಆಪರೇಷನ್ ಮುಗಿಸಿ ಡಾಕ್ಟರ್ ಹೊರಗಡೆ ಬರುತ್ತಾರೆ ಡಾಕ್ಟರ್ ನನ್ನ ತಂಗಿ ಈಗ ಹೇಗಿದ್ದಾಳೆ ಅವಳ ಪ್ರಾಣಕ್ಕೆ ಯಾವ ಅಪಾಯ ಇಲ್ಲ ಅಲ್ವಾ ಇಲ್ಲ ಸರ್ ನಿಮ್ಮ ತಂಗಿ ಪ್ರಾಣಾಪಾಯದಿಂದ ಪಾರಾಗಿದ್ದಾಳೆ ಡಾಕ್ಟರ್ ನಿಮಗೆ ಹೇಗೆ ಕೃತಜ್ಞತೆ ಹೇಳಬೇಕು ಗೊತ್ತಾಗುತ್ತಾ ಇಲ್ಲ ನನ್ನ ತಂಗಿ ನನ್ನ ಪ್ರಾಣ ಅವಳು ಇಲ್ಲ ಅಂದರೆ ನಮ್ಮ ಕುಟುಂಬದವರು ಯಾರೂ ಬದುಕುತ್ತಾ ಇರಲಿಲ್ಲ ನೀವು ಕೃತಜ್ಞತೆ ಹೇಳಬೇಕು ಅಂದರೆ ನೋಡಿ ಅಲ್ಲಿ ಕುಳಿತಿದ್ದಾರೆ ಅಲ್ವಾ ಅವರಿಗೆ ಹೇಳಿ ನಿಮ್ಮ ತಂಗಿಯನ್ನು ಸರಿಯಾದ ಸಮಯಕ್ಕೆ ಕಳೆದುಕೊಂಡು ಬಂದು ಅವರೇ ರಕ್ತ ಕೂಡ ಕೊಟ್ಟು ನಿಮ್ಮ ತಂಗಿಯ ಪ್ರಾಣ ಕಾಪಾಡಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಸರ್ ನಿಮ್ಮ ಉಪಕಾರ ಯಾವತ್ತೂ ಮರೆಯಲ್ಲ ಎಂದು ಮುಗಿದವನು ಪವನ್ನನ್ನು ನೋಡಿ ವಿವೇಕ್ ದಿಗ್ಗಾಂತನಾದ ಮಾಧುರಿ ಅಣ್ಣ ಬೇರೆ ಯಾರೂ ಆಗಿರಲಿಲ್ಲ ಪವನ್ನ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದ ವಿವೇಕ್ ನೀನು ಏನಿಲ್ಲ ನೀನು ಆ್ಯಕ್ಸಿಡೆಂಟ್ ಆಗಿದೆ ಅಂತ ಕರೆದುಕೊಂಡು ಬಂದಿದ್ದು ನನ್ನ ತಂಗಿ ನಿನ್ನ ಉಪಕಾರ ಯಾವತ್ತೂ ಮರೆಯಲ್ಲ ಎಂದು ವಿವೇಕ್ ಪಾವನ್ ಕಾಲು ಹಿಡಿದುಕೊಳ್ಳುವನು ಚೇಚೆ ನನ್ನ ಕಾಲು ಬಿಟ್ಟು ಮೊದಲು ಎದ್ದೇಳು ವಿವೇಕ್ ನೋಡು ಕಾಲ್ನಲ್ಲಿ ಏನು ಹೇಳಿದೆ ಯಾರೋ ಹುಡುಗಿ ಜೀವಗಟ್ಟಿ ಇದ್ದರೆ ಬದುಕುತ್ತಾಳೆ ಅವಳಿಗಾಗಿ ಕೋಟ್ಯಾಂತರ ರೂಪಾಯಿ ಪ್ರಾಜೆಕ್ಟ್ ಯಾಕೆ ಕಳೆದುಕೊಳ್ಳುತ್ತೀರಾ ಅಂತ ಅಲ್ವಾ ಎಷ್ಟು ಸ್ವಾರ್ಥಿ ಯೋಚನೆ ಮಾಡುತ್ತೀವಿ ನೋ ನಾವುಗಳು ನಮ್ಮ ಕುಟುಂಬದವರದ್ದು ಮಾತ್ರ ಪ್ರಾಣ ಬೇರೆಯವರದ್ದು ಪ್ರಾಣ ಅಲ್ವಾ ರಸ್ತೆಯಲ್ಲಿ ಆಕ್ಸಿಡೆಂಟ್ ಆದರೆ ಮಾನವೀಯತೆ ಮರೆತು ಬಿಡುತ್ತೀವಿ ಕೆಲವರು ನಮಗೆ ಯಾಕೆ ಈ ತಲೆನೋವು ಅಂತ ಯೋಚನೆ ಮಾಡಿದರೆ ಇನ್ನು ಕೆಲವರು ಪೊಲೀಸ್ ಕೇಸ್ ಆಗುತ್ತೆ ಅಂತ ಮತ್ತು ಕೆಲವರು ಆಕ್ಸಿಡೆಂಟ್ ಫೋಟೋ ವಿಡಿಯೋ ಮಾಡಿ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕುತ್ತೀವಿ ಯಾಕೆ ಒಂದು ಕ್ಷಣ ಆ್ಯಕ್ಸಿಡೆಂಟ್ ಆದ ವ್ಯಕ್ತಿ ಜಾಗದಲ್ಲಿ ನಮಗೆ ಬೇಕಾದವರನ್ನು ಕಲ್ಪನೆ ಮಾಡಿಕೊಳ್ಳಿ ಆಗ ಫೋಟೋ ವಿಡಿಯೋ ಮಾಡಬೇಕು ಅಂತ ಕಾಣುತ್ತಾ ಇಲ್ಲ ಯಾಕೆ ಅವರು ನಮಗೆ ಬೇಕಾದವರು ಆದರೆ ಅಲ್ಲಿ ಸಾಯುತ್ತ ಬಿದ್ದವರು ನಮ್ಮ ತಂಗಿ ಹೆಂಡತಿ ಅಪ್ಪ ಅಮ್ಮ ಅಣ್ಣ ತಮ್ಮ ಅಂತ ಒಂದೇ ಒಂದು ಬಾರಿ ಯೋಚನೆ ಮಾಡಿ ಅವರನ್ನು ಆಸ್ಪತ್ರೆಗೆ ಸೇರಿಸಿದರೆ ಅವರ ಪ್ರಾಣ ಉಳಿಯುತ್ತದೆ ನೋಡು ವಿವೇಕ್ ಈ ಹಣ ಆಸ್ತಿ ಯಾವಾಗ ಬೇಕಾದರೂ ಸಂಪಾದನೆ ಮಾಡಬಹುದು ಆದರೆ ಪ್ರಾಣ ಬೇಕು ಅಂದರೆ ಎಷ್ಟು ಹಣ ಕೊಟ್ಟರೂ ಸಿಗಲ್ಲ ನಿಜ ಪವನ್ ನೀನು ಹೇಳಿತು ನಾನು ಕೂಡ ಆ್ಯಕ್ಸಿಡೆಂಟ್ ನೋಡಿದರೆ ಕೂಡ ನನಗೆ ಯಾಕೆ ಈ ತಲೆನೋವು ಅಂತ ಹೋಗುತ್ತಿದ್ದೆ ನೀನು ಕೂಡ ಹಾಗೆ ಮಾಡಬಹುದಿತ್ತು ಆದರೆ ಕೋಟ್ಯಾಂತರ ರೂಪಾಯಿ ಪ್ರಾಜೆಕ್ಟ್ ಹೋದರೂ ಚಿಂತೆ ಇಲ್ಲ ಒಂದು ಜೀವ ಮುಖ್ಯ ಅಂತ ಯೋಚನೆ ಮಾಡಿರುವುದಕ್ಕೆ ನನ್ನ ತಂಗಿ ಇಂದು ಬದುಕಿದ್ದು ನಿನ್ನ ಉಪಕಾರ ನಾನು ಇಂದು ಮರೆಯಲಾರೆ ವಿವೇಕ್ ಉಪಕಾರ ಅಂತ ಎಲ್ಲ ಮಾತಾಡಬೇಡ ಇನ್ನು ಮುಂದೆ ಆದರೆ ಎಲ್ಲಾದರೂ ಆ್ಯಕ್ಸಿಡೆಂಟ್ ಆದರೆ ಸುಮ್ಮನೆ ನನಗೆ ಯಾಕೆ ಅಂತ ಹೋಗಬೇಡ ಅಷ್ಟೇ ಆಸ್ಪತ್ರೆಯಿಂದ ಹೊರಟು ಮನೆಗೆ ಬರುತ್ತಾನೆ ಅವನಿಗೆ ಪ್ರಿಯಾಂಕಳ ನೆನಪು ಅತಿಯಾಗಿ ಕಾಡುತ್ತಿತ್ತು ಹಾಗಾಗಿ ಮನೆಗೆ ಬಂದು ಬಟ್ಟೆ ಕೂಡ ಬದಲಾಯಿಸದೆ ತನ್ನ ಪುಟ್ಟ ಕಂದಮ್ಮನನ್ನು ಎತ್ತಿಕೊಂಡು ಮುದ್ದಿಸುತ್ತಾ ಇರುವಾಗ ಲಕ್ಷ್ಮಿ ಅಲ್ಲಿಗೆ ಬರುತ್ತಾಳೆ ಗಂಡನ ಬಟ್ಟೆ ರಕ್ತದಿಂದ ಕೂಡಿದ್ದನ್ನು ನೋಡಿ ಗಾಬರಿಯಾಗುತ್ತದೆ ಪವನ್ ಏನೋ ಬಟ್ಟೆ ಮೇಲೆ ಎಲ್ಲ ರಕ್ತವ ಯಾಕೆ ಏನಾಯಿತು ಆಫೀಸಿಗೆ ಹೋಗುವಾಗ ಹಿಡಿದು ಮನೆಗೆ ಬರುವವರಿಗೆ ನಡೆದ ಘಟನೆಯನ್ನು ಹೇಳುವನು ಯಾಕೋ ಇಂದು ತುಂಬ ಪ್ರಿಯಾಂಕ ನೆನಪು ಆಗುತ್ತಾ ಇದ್ದಾಳೆ ಎಷ್ಟು ಮರೆಯಬೇಕು ಅಂತ ಅಂದರೂ ನನ್ನಿಂದ ಆಗುತ್ತಾ ಇಲ್ಲ ಎಂದು ಪವನ್ ಲಕ್ಷ್ಮಿಯನ್ನು ತಬ್ಬಿಕೊಳ್ಳುವನು ನಿಮಗೆ ಪ್ರಿಯಾಂಕಾ ಅಪ್ಪನನ್ನು ಯಾಕೆ ಮರೆಯೋಕ್ಕೆ ಆಗಲ್ಲ ಗೊತ್ತಾ ನಿಜವಾದ ಪ್ರೀತಿ ಅಂದರೆ ಹಾಗೆ ಪ್ರೀತಿಸಿದ ಜೀವ ನನ್ನೊಂದಿಗೆ ಇಲ್ಲ ಅಂದರೆ ಅವರ ಪ್ರೀತಿ ಮತ್ತು ನೆನಪುಗಳು ಶಾಶ್ವತ ನಿನ್ನ ಪ್ರೀತಿ ಯಾವತ್ತೂ ನಿನ್ನಿಂದ ದೂರ ಆಗಲ್ಲ ನಮ್ಮ ಮಗುವಿನ ಮೂಲಕ ಮತ್ತೆ ನಿನ್ನ ಕೈ ಸೇರಿದೆ ನಿಜ ಲಕ್ಷ್ಮಿ ನಿನ್ನಂತ ಅರ್ಥ ಮಾಡಿಕೊಳ್ಳುವ ಹೆಂಡತಿ ಸಿಕ್ಕಿದ್ದು ನನ್ನ ಪುಣ್ಯ ನನ್ನ ನೋವಿಗೆ ಯಾವತ್ತೂ ಹೆಗಲಾಗಿ ನಿಲ್ಲುತ್ತೀಯ ನಿಜ ನನ್ನ ಪ್ರಿಯಾಂಕ ನನ್ನ ಜೀವನದಲ್ಲಿ ಯಾವತ್ತೂ ಮುಗಿಯದ ಮೌನವಳು ಸಾಹುವುದೇ ಕಷ್ಟೇ ಪ್ರೀತಿಸುವ ಮನಸ್ಸಿಗಲ್ಲ